ಅಣ್ಣ ಸೂಪರ್, ಅಣ್ಣ ಸೂಪರ್.
ಅಭಿಯಣ್ಣ ಹೊಸಬ್ರೆ ಹೊಸಬ್ರಿಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ಚೆನ್ನಾಗಿದೆ, ಸೂಪರ್. ಕನ್ನಡ ಇಂಡಸ್ಟ್ರಿ ಬೆಳಿಬೇಕಷ್ಟೇ.
ಮೂವಿ ಮಾತ್ರ ಮಾತ್ರ ಅಲ್ಟಿಮೇಟ್, ಡೈಲಾಗ್ ಮಾತ್ರ ಮಸ್ತು.
ಮಾತ್ರ ಸೂಪರ್ ಹೀರೋ ಲುಕ್ ವೈಸ್ ಬೇರೆ ಲೆವೆಲ್. ಅಭಿ ಅಣ್ಣಂಗೆ, ಅಭಿ ಅಣ್ಣಂಗೆ.
ಒಂದ್ ಡೈಲಾಗ್ ಐತೆ, ಮಜಾ ಬಂತು ಮಜಾ ಬಂತು, ಸಖತ್ ಮಜಾ ಕೊಡ್ತು ಮೂವಿ ಅಂತೂ. ಇನ್ನ ಬೇರೆ ಲೆವೆಲ್ಗೆ ಹೋಗುತ್ತೆ. ಫೈಟ್ ಅಂತೂ ಬೇರೆ ಲೆವೆಲ್ ಐತೆ. ಬೇಕಾದ್ರೆ ನೀವು ಒಂದ್ಸತಿ ನೋಡ್ರಿ, ಖುಷಿ ಆಗೋಯ್ತೀರಾ, ಇನ್ನ ಮಜಾ ಬರುತ್ತೆ ನಿಮ್ಗೆ.
ಆಕ್ಟಿಂಗ್ ಎಲ್ಲ ಸಖತ್ತಾಗೈತೆ. ಸೆಂಟಿಮೆಂಟ್ ವಿತ್ ಬಿಜಿಎಂ ಮಸ್ತಾಗಿದೆ. ಮೂವಿ ಮಾತ್ರ ಪಕ್ಕ ಹಿಟ್ ಆಗ್ಲೇಬೇಕು. ಕನ್ನಡ ಇಂಡಸ್ಟ್ರಿ ಬೆಳೆಸ್ಬೇಕಷ್ಟೇ.
ಜೈ ಅಭಿಯಾನ.
ಲಾಸ್ಟ್ ಸೀನ್ ಮಾತ್ರ ಮಸ್ತ್ ಆಗಿತ್ತು ಬ್ರೋ, ಎಲ್ಲಾರು ನೋಡ್ಬೇಕು. ಫ್ರೆಂಡ್ ಎಮೋಷನಲ್ ಮಸ್ತ್ ಆಗೈತೆ, ಮಸ್ತ್ ಆಗೈತೆ ಬ್ರೋ. ಕನ್ನಡ ಇಂಡಸ್ಟ್ರಿ ಅಂತೂ ತುಂಬಾ ಬೆಳಿಬೇಕು, ಓಕೆನಾ ಬ್ರೋ? ಮಸ್ತು ಸೂಪರ್ ಆಗಿದೆ ಅಚ್ಚೆ.
ಮೂವಿ ಮಾತ್ರ ಚೆನ್ನಾಗಿದೆ, ಎಲ್ಲ ದೇವ್ರ ಬಗ್ಗೆ ಹೇಳಿದ್ದಾರೆ. ಇನ್ನೊಂದೇನಂದ್ರೆ ರಿಯಾಕ್ಷನ್ ಮತ್ತೆ ಫೈಟ್ ಸಕ್ಕದಾಗಿದೆ. ಇದು ನೆಕ್ಸ್ಟ್ ಪಾರ್ಟ್ ತೆಗಿಬೇಕಂತ ನಾನು ಹೇಳ್ತೀನಿ. ನಮ್ಮ ಕಲಾವಿದರಿಗೆಲ್ಲರಿಗೂ ತುಂಬಾ thanks.
ತುಂಬಾ ಚೆನ್ನಾಗಿ ಬಂದಿದೆ ಮೂವಿ, ಹೊಸಬ್ರು ಅನಿಸ್ತಿಲ್ಲ. ಖಂಡಿತ ಇಂಥ ಹೊಸ ಪ್ರತಿಭೆಗಳಿಗೆಲ್ಲ ಸಪೋರ್ಟ್ ಮಾಡಬೇಕು. ಫೈಟ್ ಅಂತೂ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಸರ್ ನಾನು ಯಾವ ಮೂವಿ ನೋಡಿರಲಿಲ್ಲ ಇದುವರೆಗೂ, ಫಸ್ಟ್ ಟೈಮ್ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೀರೋ ಸರ್ ಬಂದು. ಆ, ಹೊಸಬ್ರು ಅನಿಸ್ತಾ ಇಲ್ಲ. ಆ, ಒಳ್ಳೆ ಮೂವಿ, ಎಲ್ಲ ಬಂದು ದಯವಿಟ್ಟು ನೋಡಿ ಅಂತ ಕೇಳ್ಕೊಂತೀನಿ.
ತುಂಬಾ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಫೈಟ್ಸ್ ಎಲ್ಲ ತುಂಬಾ ಯೂನಿಕ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು ಇನ್ನ.
ಇಡೀ ಮೂವಿಲಿ ಹೀರೋ ಹೀರೋಗೋಸ್ಕರ ಆದ್ರೂ ಮೂವಿ ನೋಡ್ಲೇಬೇಕು. ಹೀರೋ ತುಂಬಾ ಚೆನ್ನಾಗಿ ಮಾಡವ್ರೆ. ಹೀರೋಗೋಸ್ಕರ ಆದ್ರೂ ಮೂವಿ ನೋಡಿ, ಹೊಸಬ್ರನ್ನ ಬೆಳೆಸ್ರಿ ಅಷ್ಟೇ.
ಕಷ್ಟ ಬಿದ್ದಿದ್ದಾರೆ ಒಂದೊಂದಕ್ಕೂ ಒಂದೊಂದು ಸೀನು. ಪಾಪ ತುಂಬಾ ಕಷ್ಟ ಬಿದ್ದಿ ಬೆಳೆದಿ ಬಂದವರು ಅವರು. ಎಲ್ರು ಸಪೋರ್ಟ್ ಮಾಡ್ಬೇಕು. ನಮ್ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ನಾವೆಲ್ರು ನಿಂತ್ರೇನೆ ಅವ್ರು ಬೆಳೆಯಕ್ ಸಾಧ್ಯ ಅಷ್ಟೇ. ಒಳ್ಳೇದಾಗ್ಲಿ ಅಭಿ ಅಣ್ಣಂಗೆ. ಜೈ ಜೈ ಅಚ್ಚೆ, ಜೈ ಅಭಿ ಅಣ್ಣಂಗೆ.